ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.
ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. Welcome back to my new Poorvivinu Gowda YouTube channel. ಇವತ್ತು ನಮ್ಮ ಜೊತೆ ಪುನಃ ತಾತ ಇದ್ದಾರೆ. ಗುಡ್ ಮಾರ್ನಿಂಗ್ ತಾತ.
ಗುಡ್ ಮಾರ್ನಿಂಗ್ ಪುಷ್ಪಲತಾ.
ತಾತ ಗುಡ್ ಮಾರ್ನಿಂಗ್.
Good morning.
ಏನ್ ತಿಂಡಿ?
ತಿಂಡಿ ಉಪ್ಪಿಟ್ಟು.
ಏನ್ ಭಟ್ರು ಬೆಳ್ ಬೆಳಿಗ್ಗೆ ಕಟ್ ಮಾಡ್ತಾ ಕೂತ್ಬಿಟ್ಟಿದ್ದೀರಲ್ಲ?
ಉಪ್ಪಿಟ್ಟು ಉಪ್ಪಿಟ್ಟು ಮಾಡೋಕ್ಕೆ.
ಉಪ್ಪಿಟ್ಟು.
ಹ್ಞೂ.
ನಾನು ಇವತ್ತು ಚಿತ್ರಾನ್ನ ತಂದಿದ್ದೀನಿ. ಅಮ್ಮ ನೀನು ಪೂಜೆ ಮಾಡ್ಬಿಟ್ಟು ರೆಡಿ ಆಗ್ಬಿಟ್ಟಿದ್ಯಾ? ಬಾಮ ಓಡ್ಬೇಡ.
ಅಮ್ಮ ನಾ ಚೆನ್ನಾಗಿ ಕಾಣಿಕಿಲ್ಲ ಬಿಡಮ್ಮ.
ಇಲ್ಲಿ ನೋಡಿ ಫ್ರೆಂಡ್ಸ್, ಅಮ್ಮ ಆಗ್ಲೇ ದೇವ್ರ ಪೂಜೆ ಎಲ್ಲ ಮಾಡಿ ಶುಕ್ರವಾರ ಮೂರನೇ ಆಷಾಢ ಶುಕ್ರವಾರ. ಯಪ್ಪ ಹೆಂಗ್ ತಣ ತಣ ಅಂತಿದೆ ನೋಡಿ. ನಮ್ಮಮ್ಮ ಅಂದ್ರೆ ನಮ್ಮ ಅಜ್ಜಿ ಅಲಂಕಾರ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ನೋಡಿ ಫ್ರೆಂಡ್ಸ್, ಯಾರು ಸಹಾಯ ಇಲ್ಲದೆ ಹೆಂಗ್ ಮಾಡುತ್ತೆ ನಮ್ಮಮ್ಮ, ಗ್ರೇಟ್ ಅಲ್ವಾ? ಎಷ್ಟು ಇರಮ್ಮ ಅಮ್ಮ, ಅಮ್ಮ ಇರೋ ಅಮ್ಮ, ಎಷ್ಟು ನಿಂದ ಏಜು? ಅರವತ್ತೆಂಟಾ?
ಓ ಹೌದು.
ಹಾ ನೋಡಿ ಫ್ರೆಂಡ್ಸ್, ಈ ತರ ನಾವು ಈ ಏಜ್ ಆಗಷ್ಟರಲ್ಲಿ ಏನಾಗಿರ್ತೀವೋ. ನಮ್ಮ ಅಮ್ಮ ಅಂತೂ ಗಟ್ಟಿ ಮುಟ್ಟಾಗೈತೆ.
ಬುದ್ಧಿ ಹೇಳಿ ಸ್ವಾಮಿ.
ಫ್ರೆಂಡ್ಸ್ ನೋಡಿ, ನಮ್ಮ ಅಜ್ಜಿದು ಕೇಳಿದ್ರಲ್ಲ ಏಜು ಅರವತ್ತೆಂಟು. ಅರವತ್ತೆಂಟು ಏಜಲ್ಲಿ ಯಾರ ಸಹಾಯ ಇಲ್ಲದೆ ತಾನೇ ಎಲ್ಲ ಪೂಜೆ ಎಲ್ಲ ಮಾಡೋದು. ಹೆಂಗೆ ಹೇಳಿ ಅದೆಲ್ಲ? ಆಗಿನ ಕಾಲದ ಊಟ, ಆಗಿನ ಕಾಲದ ಊಟ. ಇಲ್ಲಿ ನಮ್ ಭಟ್ರವ್ರೇ ಹಾಗ ಅನ್ಕೋಬಿಡಿ, ಇಲ್ಲ ಅವರೇ ಸಹಾಯ ಮಾಡಕ್ಕೆ ಎಲ್ಲ ಕಟ್ ಮಾಡ್ಕೊಡೋದೆ ನಮ್ ತಾತ. ತಾತನು ಗುಂಟ್ಕಲಂಗೆ. ನಿಂದ ಎಷ್ಟು ತಾತ ಏಜು?
ಹ್ಞೂ, ನನಗೆ ಎಪ್ಪತ್ತೈದು.
ಎಪ್ಪತ್ತೈದು.
ಹ್ಞೂ,
ನೋಡ್, ಗ್ರೇಟ್ ನಮ್ ತಾತ, ಗ್ರೇಟ್. ಎಷ್ಟು?
ಎಪ್ಪತ್ತೈದು ಸೆವೆಂಟಿ ಸಿಕ್ಸ್.
ಇನ್ನ ಇಪ್ಪತ್ತೈದು ವರ್ಷ ಹೋದ್ರೆ ನಮ್ ತಾತ ಸೆಂಚುರಿ ಹೊಡಿಯೋದೆ. ನೂರು ವರ್ಷ ಆಗುತ್ತೆ ಈಗ ಎಪ್ಪತ್ತೈದು ಏಜು. ಸೊ ತಾತ ಬಾ, ತಿಂಡಿ ತಿನ್ಮ. ನಮ್ದೊಂದ್ ಸ್ವಲ್ಪ ಟೇಸ್ಟ್ ಮಾಡು ಚಿತ್ರಾನ್ನ.
ತಿನ್ನು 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 ತಿನ್ನು.
ಚಿತ್ರಾನ್ನ ಚಿತ್ರಾನ್ನ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೂರನೇ ಆಷಾಢ ಶುಕ್ರವಾರ ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ದೀವಿ.
ಬಿಡೋದಿಲ್ಲ ಕಂಪನಿ ಹೇಳಿದ್ದೀನಿ ನಾನು.
ಏನ್ ಮಾಡೈತಮ್ಮ ಹೇಳು ಚಿಕ್ಕಪ್ಪ.
ಓ ಅದಕ್ಕೆ ಬಿಡ್ಲಿ ಅಮ್ಮ.
ಏನಾಯ್ತು
ಅದನ್ನೇ ಅಮ್ಕೋ ಇನ್ನೊಂದ್ಸಲಿ.
ಚಿಕ್ಕಪ್ಪ?
ಬರೀ ಬರೀಕಿಲ್ಲ.
ಏನ್ ಮಾಡೈತಮ್ಮ?
ಮ್ಯೂಸಿಕ್ ಬರ್ಬೇಕು, ಬರೀ ಬರ್ತಾರ.
ಏನ್ ಮಾಡೈತೆ? ಕೆಡ್ಸ್ಬಿಟ್ಟೈತಾ?
ಹ್ಞೂ.
The Bluetooth device is ready to pair.
ಚಿಕ್ಕಪ್ಪ ಬೈತು ನಮಗೆ, ರೇಡಿಯೋ ಕೆಡ್ಸ್ಬಿಟ್ಟೈತೆ ಅಂತ ಅಮ್ಮ.
F M tuner.
ಲಪ್ಪ ಏನಂತಿದೆ ಹೇಳು ಹೇಳ.
ಯಾವ ಬಸ್ ಮಾಡಿದ್ದೀನಿ ನಾನು? ಯಾವ ಬಸ್ ಮಾಡಿದೀಯ?
ಯಾವ್ದು ಇಲ್ಲ ಕಣ.
ಎರಡು ಬಾರಿ ಎರಡು ಬಾರಿ ನೀನು ಈಗ ಇದು ಅಂಕಿದೆ ಈಗ ಇದು ಅಂಕಿದೆ ಈಗ.
ಯಾವ್ದು? ಇದೆಂತಂದ್ರೆ ಬರಲ್ವಾ? ಏಯ್,
ಸುಮಾರು ಹೇಳಿದ್ದೀನಿ, ಅಂಪಳಂತ ಹೇಳಿದ್ದೀನಿ. ಇದು ಬರೀ ಬರೀ ಇದು ರೆಡ್ ರೆಡ್ ಹೋಗೋದು,
ನೋಡಿ ಫ್ರೆಂಡ್ಸ್, ಹೆಂಗ್ ಹೊಡಿಯಕ್ ಹೋಯ್ತ ನಮ್ಮಂಗೆ.
ರೆಡ್ ರೆಡ್ ಹಾಕೋದು, ಇದು ರೆಡ್ ರೆಡ್ ಇದು, ಇದು ಚೇಂಜ್ ಮಾಡೋದು ಇದು ಅಂತ ಹೇಳಿದ್ದೀನಿ. ಇದು ಅಂಕಿದೆ ಈಗ.
ಅಲ್ಲಿ ಹೊಡಿತಾ ಇರೋದು.
ರೇಡಿಯೋ ಮ್ಯೂಸಿಕ್ ಕೆಟ್ಟೋದ್ರೆ ಬುಡಿಕಿಲ್ಲ ಅವನು.
ಇದು ಯಾಕೆ ಅಂಕಿದೆ ಈಗ?
ಅಮ್ಕಿ ಇಲ್ಲ ನನ್ನದ.
ಅಂಕಿದೆ ಬರ್ತಾರ, ರೆಕಾರ್ಡ್ ಬರ್ತಾರ, ಅದು ಜೀರೋ ರೆಕಾರ್ಡ್ ಬರ್ತಾರ.
ಬಿಡ್ಕೋ ಹೋಗಿ. ಬರ್ಲಿ, ಹೋಗು.
ಏನು ಮುಸುಳಿ ಬೆಂಕಿ ಹಾಕೋ ಹೋಗು ನಾ ಏನು ಹೋದೆ ನೀನು. ಸುಮಾರು ಹೇಳಿದ್ದೀನಿ ಅಂಪಳ ಅಂಪಳ ಅಂತ, ಅದು ಅಂಪಳ
ಲವ್ ಹಂಗ್ ಭಯಪಡ್ದು ಅಮ್ಮಂಗೆ.
ಬೈಬೇಕು ಇನ್ನೇನು ಇದು?
ಯಾಕೆ ಬರ್ತದೆ ಬಿಡು, ಕನೆಕ್ಷನ್ ನೆಟ್ವರ್ಕ್ ಬರ್ತಿಲ್ಲ.
ಇದು ಅಂಪಳ ಹೇಳಿ, ಇದು ಅಂಪಳ ಹೇಳಿದೆ, ಇದು ಅಂಪಳ ಇಲ್ಲ. ಇದು ಚೇಂಜ್ ಇದು ಇದು ಚೇಂಜ್ ಮಾಡೋದು, ಇದು ಅಂಪಳ ಇಲ್ಲ.
ಕೊಡಿಲಿ ಆನ್ ಮಾಡ್ಕೊಟ್ಟನು. ಇರಿ
ಕೊಡ ಗುಬೆ.
ಇರಿ ಫ್ರೆಂಡ್ಸ್, ಸ್ವಲ್ಪ
ಗುಬೆ ಅರ್ಧ
Line in.
Friends ಸ್ವಲ್ಪ ರೇಡಿಯೋ ಆನ್ ಮಾಡ್ಕೊಡ್ತೀನಿ ಇರಿ.
The Bluetooth device is ready to pair.
ಮ್ಯೂಸಿಕ್ಕೇ ಬರ್ತಾರ, ಮ್ಯೂಸಿಕ್ಕೇ ಬರ್ತಾರ ಅಂತ ಹೋಗು.
ನಮ್ ತಾತ ಸೈಲೆಂಟ್ ಆಗಿ ಕುತ್ಕೊಂಡ್ ತಿಂತಾರೆ, ಯಾರ ತಂಡೆ ತಕರಾರು ಬೇಡ ಅಂತ. ನೋಡಿ ಫ್ರೆಂಡ್ಸ್, ಬೆಳ್ ಬೆಳಗ್ಗೆ ಬೈತವನೆ ಚಿಕ್ಕಪ್ಪ, ಬೈದ್ ಕೆಡಕ್ತೋ ನಮ್ಮಂಗೆ. ಅವನಿಗೆ ಏನ್ ಸರಿ ಇಲ್ಲ ಅಂದ್ರೂ ಪರವಾಗಿಲ್ಲ, ರೇಡಿಯೋ ಮಾತ್ರ ಸರಿ ಇರ್ಬೇಕು.
ಮ್ಯೂಸಿಕ್ಕೇ ಬರ್ತಾರ,
ಯಾರಾದ್ರೂ ಕೆಡ್ಸ್ಬಿಟ್ರೆ ಬೈದ್ ಕೆಡಕ್ಬಿಡ್ತಾನೆ ಫ್ರೆಂಡ್ಸ್.
ಮ್ಯೂಸಿಕ್ ಅಂತ ಬರ್ತಾನೆ ರೆಕಾರ್ಡು ಹೋಗು.
The
ಆಯ್ ಮಾಡಿ ಮಮ್ಮಿ.
ತುಂಬ ಸಣ್ಣ ಇವನು.
ಈಗ ನೋಡಿ ಈಗ.
ಯಾಕೆ ಸಣ್ಣ ಇದ್ದೀರ ನೀವು?
ಏ ವಾಯ್ಸ್ ಮಾಡ್ತಿದ್ದೀನಿ.
ಏಯ್, ಎಲ್ಲಾನು ಟೇಪ್ ಮಾಡ್ತಾಳೆ.
ಫ್ರೆಂಡ್ಸ್, ನಮ್ಮಮ್ಮ ಆಚೆ ಹೋಗೋಣ ಅಂದ್ರೆ ಬಂದಿರ್ಲಿಲ್ಲ. ಅದೇ ಇವಾಗ ಎಲ್ಲ ಮುಗಿಲಿ, ಉಪವಾಸ ಹಬ್ಬ ಮುಗಿಲಿ ಅಂತ ಹೇಳಿತ್ತು. ಅಂದ್ರೆ ಕ್ಲೀನಿಂಗ್ ಎಲ್ಲ ಮಾಡ್ಬೇಕಿತ್ತಲ್ಲ, ಅದಕ್ಕೆ.
ಹ್ಮ್
ಈಗ ಎಲ್ಲಿ ಹೋಗೋಣ ಅಮ್ಮ?
ಚಾಮುಂಡಮ್ಮ.
ಎಲ್ಲಿಗೆ?
ಚಾಮುಂಡಮ್ಮ ದೇವಸ್ಥಾನ.
ಅಲ್ಲಿ ನೋಡು, ಎಲ್ಗೋಗೋದು?
ಚಾಮುಂಡಮ್ಮ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ.
ಹ್ಮ್ ಓ ಹ್ಮ್
ಪಕ್ಕ ಬರ್ತೀಯಾ? ಅಲ್ಲಿ ಹೋಗ್ಬಿಟ್ಟು ಒಂದ್ ಸ್ಪಾಟಿಗೆ ಪಿಕ್ನಿಕ್ ಹೋಗಿ ಟ್ರಿಪ್ ಹೋಗಿ ಬರೋಣ.
ನೈ, ಅವೆಲ್ಲ ನನ್ನ ಕಾರಲ್ಲಿ ಆಗಲ್ಲ, ಚರಣಿಯೇ ಆಗಲ್ಲ ನನಗೆ.
ಜರ್ನಿ ಆಗಲ್ವಾ? ಅಡ್ಜಸ್ಟ್ ಮಾಡ್ಕೋ.
ಹ್ಮ್ ಓ,
ಮಮ್ಮಿಗೂ ಆಗ್ತಿರ್ಲಿಲ್ಲ. ನಮ್ ಕಾರಲ್ಲಿ ಅದೇನೋ ಕೂತ್ಕೊಂಡ್ರೆ
ಮಮ್ಮಿಗೆ ಹೋಗಿ ಹೋಯ್ತಾ ಬರ್ತಾ ಎಲ್ಲ ಅಭ್ಯಾಸ.
ಈಗ ಅಡ್ಜಸ್ಟ್ ಆಗೋರೆ ಮಮ್ಮಿನೂ.
ಹ್ಮ್
ಹಾ, ಇನ್ನೊಂದು ಹೇಳ್ಬೇಕಂತಿದೆ ಫ್ರೆಂಡ್ಸ್, ನಮ್ಮನೇಲಿ ಅದೊಂದು ಮೇನ್ ಪಾಯಿಂಟ್ ಅಂದ್ರೆ ಜರ್ನಿ ಆಗಲ್ಲ.
ಹ್ಮ್
ಏನ್ ಮಾಡೋದು? ಅದಕ್ಕೆ ಈಗ ಮಮ್ಮಿಗೂ ಆಗ್ತಿರ್ಲಿಲ್ಲ. ನಮ್ಮ ಜೊತೆ ನಾನು ನನ್ನ ಹಸ್ಬೆಂಡ್ ಜೊತೆ ಬಂದು ಬಂದು ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ನಮ್ಮ ತಾತಂಗ ಆಯ್ತದೆ, ಎಲ್ ಬೇಕಲ್ಲಿ ಹೋಯ್ತದ ತಾತ ಅಲ್ಲ ತಾತ?
ಓಕೆ,
ಎಲ್ಗೋಗ್ಮ ನೆಕ್ಸ್ಟ್ ಹೇಳು?
ಎಲ್ಲಿ ಬೇಕಾದ್ರೂ ನಡಿ.
ಎಲ್ಲಿಗ್ ಬೇಕಾರ?
ಹ್ಞೂ ಓಕೆ.
ಕನ್ಫರ್ಮಾ? ನೀನ್ ಬತ್ತೀಯ ಬಿಡು. ಅಮ್ಮ
ಅಮ್ಮ ಗೊತ್ತಿಲ್ಲ ಆಯ್ಕಿದು ಅಂತಲ್ಲ, ಏನೋ ಕಾಲು ಪಾಲು ಎಲ್ಲ ನೋವು ಅಂತಂದು
ಅಮ್ಮಂಗ ಆಗಿಕ್ಕಿಲ್ವಾ? ಏಕೆ ನೋವು? ಆಮೇಲೆ
ಅಷ್ಟೇ.
ಬಂದ್ರೆ ಕಾರಲ್ಲಿ ಬಂದ್ರೆ ಏನಾಯ್ತದೆ?
ಏನೋ ಚಾಮುಂಡಮ್ಮನ ಇದಕ್ಕೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡವಳೆ, ಯಾವಾಗ ಹೋದಳೋ ಗೊತ್ತಿಲ್ಲ.
ಹ್ಞೂ ವಾ, ಅದೇ ಎಲ್ಲರೂ ಹೋಗ್ಮಾ ಕುಟುಂಬ ಸಮೇತ ಅಲ್ವಾ?
ಹ್ಞೂ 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 ಹೌದು. ಹ್ಞೂ ಹ್ಞೂ
ಇನ್ನೊಂದು ಕಾರ್ ಆಗಲ್ಲ, ವಾಮಿಟಿಂಗ್ ಸೆನ್ಸೇಷನು ಅಮ್ಮಂಗೆ.
ಹೌದು.
ನಾನು ಪೂಜೆ ಮುಗಿಸ್ಬಿಟ್ಟು ಬಂದೆ.
ಹಾ, ಹೌದಾ?
ಏನ್ ಮಾಡ್ತಿದ್ಯಾ? ನಮ್ಮಮ್ಮ ಪೂಜೆ ಮಾಡದೆ ಊಟ ಮಾತ್ರ ಮಾಡಲ್ಲ ಫ್ರೆಂಡ್ಸ್. ಊಟನೂ ಮಾಡಲ್ಲ, ತಿಂಡಿನೂ ತಿನ್ನಲ್ಲ. ಅಯ್ಯೋ ತಾಯಿ ನಮ್ಮವ್ವ.
ಅವ್ರೇನು ಉತ್ತರ ಹೇಳ್ತಾರ ಹಂಗ?
ಫ್ರೆಂಡ್ಸ್, ನಮ್ಮ ಅಜ್ಜಿ ದೇವ್ರ ಪೂಜೆ ಮಾಡದೆ ತಿಂಡಿನೂ ತಿನ್ನಲ್ಲ, ಒಟ್ಟಿಗೆ ಊಟನೇ ಮಾಡೋದು.
ಹ್ಮ್ ಅದು ಶ್ರೇಷ್ಠ ಅಂತ ಹೇಳವ,
ಹ್ಮ್ ಕೇಳಿ ಫ್ರೆಂಡ್ಸ್, ಹೇಳಮ್ಮ ಏನಂತ.
ಅಷ್ಟೇ ಇಷ್ಟ ಅಂತ ಹೇಳವ. ಅದು ಅದು ಒಬ್ಬೊಬ್ರು ಅವ್ರ ಬ ಇದು ಬಂದದ್ದು ಅಂತ ಹೇಳವ.
ಫ್ರೆಂಡ್ಸ್, ಟೂ ಟೀ ಕುಡಿಯೋಕೆ ಓಡ್ ಬಂದ್ಬಿಡ್ತಾನೆ.
ಹ್ಮ್
ಎಲ್ಲಿದ್ರು ಎದ್ ಬಿದ್ದು ಓಡ್ ಬಂದ್ಬಿಡ್ತಾನೆ. ಅಮ್ಮಂಗ್ ಬೈದ್ಬಿಟ್ಟು ಈಗ ಸ್ವಲ್ಪ ಚೆನ್ನಾಗೈತೆ ಮನ್ಸು ಬಂದವನೆ. ಮೂಡ್ ಚೆನ್ನಾಗೈತೆ ಈಗ ಅವನ್ಗೆ.
ತುಂಬ ಸಲ ಹೇಳಿದ್ದೀನಿ, ಹೇಳ್ಸ್ಕೊ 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 ಅಂತ. ಅವ ಹೇಳ್ಕೊಳಕ್ಕಿಲ್ಲ.
ಅಲ್ಲಿ ಹ್ಮ್ ಏನ ಏನ?
ನಾವು ನಮ್ಮ ಮನೆಗಿರ್ತೀನಿ, ಹಾಕ್ಬಿಡು ಅಂತ ಇಲ್ಲಿ ಹಾಕ್ಬಿಡೋದು, ಇಲ್ಲಿ ಬೆಳಗ್ಗೆನೆ ಹಾಕ್ಬಿಡೋದು. ಯಾವ್ದೋ ಕೆಲಸ ಹಾಕ್ಬಿಡೋದು ರೆಡವ, ಯಾವ್ದೋ ಬಿಡೋದು.
ಹಾ ಹಾ
ಅದು ಕೀ ಅದು ಅದು ಟಚ್ ಆಗ ಅದು ಅದು ಬೇರೆ ಬೇರೆ ಹಾಕೋದು.
ನೀನ್ ಸರ್ ಮಾಡ್ತೀಯಾನು?
ಕೆಟ್ಟೋಯ್ತದ?
ನೀನು
ನಾನ್ ತಾನೇ ಹಾಕೊಟ್ಟಿದ್ದೀವಿ ಈಗ.
ಅದೇ ಹೇಳ್ತಾ ಇರೋದು.
ಗೊತ್ತಾಯ್ತು, ನೀನು ಅದು ಹಾಕಿ ಹೋಗಿದ್ದು ಬರ್ಲಿ ಬರ್ತಿರ್ಲಿಲ್ಲ ಬರ್ತಿರ್ಲಿಲ್ಲ. ಏನು ಏನು ಐಡಿಯಾ ಮಾಡಿ ಹಾಕಿದೀಯ ನೀನು?
ನೀನ್ ಸರ್ ಮಾಡ್ತೀಯ ಹಾಕ್ತೀಯಾನು ಜಮ್ಮ
ಹಾ
ಅದು ಅದು ಮಾಡಿದಾಗ ಬರ್ತಿರ್ಲಿಲ್ಲ.
ಏ ಬುಡ, ಎದ್ರಕ ಬೇಡ, ಚೆನ್ನಾಗೈತೆ. ಅದು ಹೋದ್ರೆ ಹೋಗ್ಲಿ, ಇನ್ನೊಂದ್ ತಗೊಬರೋದು.
ಹ್ಞೂ, ನೀನು ಚೆನ್ನಾಗಿ ಹೇಳಿದೆ.
ಬುಕ್ಕ
ನೆಕ್ಸ್ಟ್ ಮತ್ತೆ ಎರಡು ಇವು ಇವು ಬಂದದ್ದು.
ಯಾಕೆ ಅಮ್ಮಂಗ್ ಇನ್ನೊಂದ್ ಬೇಕಂತ ರೇಡಿಯೋ.
ಅಯ್ಯೋ ದೇವ್ರ, ಅವನು ಇನ್ನೂ ಇವ ಈಗ ತಗೊಂಡಿರ್ತೀವ ಅವನು.
ಏ ಇದು ಹೊಸದು ಕಣೆ, ಇದು ತರ್ಸಿರೋದಲ್ಲ ಇದು.
ಹ್ಮ್ ನೋಡಿ ಫ್ರೆಂಡ್ಸ್, ಏನ್ ಮೂಡು ಇವಾಗ ಚಿಕ್ಕಪ್ಪ ಹೆಂಗ್ ನಿಂತನ್ ಬಂದಿ.
ಹಾಡು ಹೇಳೋನು.
ನೀವೆಲ್ಲ ಮಾತಾಡಲ್ಲ ಅಂತೀರಿ, ಈಗ ಮಾತಾಡ್ತಾನೆ ನೋಡಿ. ಲಾ ಒಂದ್ ಡೈಲಾಗ್ ಬಿಡು.
ಹ್ಮ್ ಯಾರು ಬಲ್ಲರು ನಿನ್ನ ಪದಗಳ.
ನೋಡಿ ಫ್ರೆಂಡ್ಸ್, ಇವತ್ ಚೆನ್ನಾಗವನೆ. ಚಿಕ್ಕಪ್ಪಂಗೆ ಏನಾದ್ರು ಕೊಡ್ಸ್ಬೇಕು. ಏನ್ ಬೇಕು ನಿಂಗೆ?
ಹ್ಮ್
ಗೊತ್ತಿಂದ ಹೇಳ್ಸ್ಕೋಬೇಕು ಒಂದ್ಸಲ, ಎಡ್ಸ್ಕೊ ಹೇಳ್ಸ್ಕೋಬೇಕು. ಅದಿಲ್ಲ ಅಮ್ಮ ಇದೀಗ ಒಬ್ಬಳೇ ಹೋಗ್ಬೇಕದು.
ಹ್ಮ್ ನೋಡಿ, ಅದ್ರ ಬಗ್ಗೆನೇ ಮಾತಾಡ್ತವನೆ.
ನಮ್ಮ ಮಗಿದ್ದೀನಿ ಸೌಂಡ್ ಕೇಳಿಸ್ತದೆ, ಡೊಯ್ ಅಂತ ಸೌಂಡ್ ಕೇಳ್ತದೆ.
ಮಾತಾ ಮಾತಾಡಿ
ಹಾ
ನನಗೆ ಎತ್ತಿಡ್ದಂಗೆ ಆಯ್ತದೆ, ಎಲ್ಲಿ ಯಾವ್ದೋ ಯಾವ್ದೋ ಬಿಟ್ಟಿದ್ರು ಅಂತ. ಅಯ್ಯೋ ದೇವ್ರೇ,
ಹ್ಮ್ ಅಯ್ಯೋ ಚಿಕ್ಕಪ್ಪ,
ಹೇಳಿ ಹೇಳ್ಸ್ಕೊ ಹೇಳ್ಸ್ಕೊ ಅಂತ.
ನೋಡಲ್ಲಿ ಎಷ್ಟು ಸಲ ಮಾತಾಡ್ತದೆ, ಮಾತಾಡದ್ನೆ.
ಅವನ್ ಯಾವತ್ತೂ ಬೈದಿಲ್ಲ, ಹಂಗ್ಯಾಕ್ ನಿನ್ಗೆ ಹೊಡ್ಯಕ್ ಬಂದವನೆ?
ಏ ಹಂಗೆ ಹುಚ್ಚುದೇವಿ ಕೋಪ ಹತ್ಬಿಟ್ರೆ ಅದಕ್ಕೆ ನಾನು ಜಾಸ್ತಿ ಕೇಳ್ತಿದ್ದಿಲ್ಲ.
ನಾನೇ ಮಾತಾಡಕ್ ಬಂದಿರೋದು, ಒಳಗೆ ಬಂದಿಲ್ಲ ನಾನು.
ಈಗ ಅಂದಲ್ಲ ಬಾಕ್ಸಿಂಗ್ ಅಮ್ಮಂಗೆ ಅಂದಿದ್ಯಾ?
ಇಲ್ಲ ಯಾರಿಗೆ ಇಲ್ಲ, ಇಲ್ಲ, ಆ ಮಕ್ಕ ಹಿಂಗಂತದೆ, ಹಸಿರಂಗೆ ಹೋಗ್ಬರ್ತದೆ.
ಓ ಹಂಗೆಲ್ಲ ಮಾಡಬಾರ್ದು.
ಹ್ಞೂ, ಆ ಮಮ್ಮಿಗೆ ಹೇಳಂಗಂತ
ನಿಮ್ಮ
ವಾ
ಅದು ಕೆಟ್ಟೋಗಿ
ನಿಮ್ಮ ಅಪ್ಪನ್ಗೆ ಹೇಳು.
ಅಮ್ಮಂಗೇನೋ ರೇಡಿಯೋ ಹಾಕಕ್ ಬರೀಕಿಲ್ಲ, ಆಗ್ತದೆ ನೋಡ್ಕೊಂಡು.
ಅಲ್ಲ, ಹೊಸ ಹೊಸ ರೇಡಿಯೋ ಹೊಸ ರೇಡಿಯೋ ಕೆಟ್ಟೋಯ್ತದೆ ಅದು, ಗೊತ್ತಾ?
ಹ್ಮ್ ಹ್ಮ್
ಅನ್ಯಾಯ ಕೆಟ್ಟೋಯ್ತದೆ. ನೋಡ್ಕೊಬರ್ತಾನೆ, ಕರೆಕ್ಟಾಗಿ ಹಾಕಬರ್ತದೆ.
ಏಯ್ ಕೆಟ್ಟೋದ್ ನನ್ ನನ್ ನಾನು ಹೇಳ್ಕೊತೀನಿ ನಮ್ಮ ಅಪ್ಪ.
ತಾತ ಪತ್ತ.
ಅವ್ನು ಬರೋದ ಒಂದು ತಿಂಗಳು ಎರಡು ತಿಂಗಳು ಅವನು. ಅಯ್ಯೋ, ಹತ್ತು ಇದು ಓಕೆ.
ಹ್ಮ್ ತಾತ ನೋಡಿ, ಇನ್ನ ಮುಗ್ದಿಲ್ಲ ರೇಡಿಯೋ ಕತೆ. ರೇಡಿಯೋ ಅಮ್ಮ ಕೆಡ್ಸ್ಬಿಡ್ತದೆ ಅನ್ಬಿಟ್ಟು ಬೈತ ಚಿಕ್ಕಪ್ಪ. ಫ್ರೆಂಡ್ಸ್, ಅಮ್ಮ ಚೆನ್ನಾಗ್ ಆಗ್ತದೆ. ಇವನ್ಗೇನಂದ್ರೆ ಹಾಡಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಅವನ್ಗೆ. ಹಾಡೇನಾದ್ರೂ ಚೂರ್ ಎಫೆಕ್ಟ್ ಆಗೋಯ್ತು ಅಂದ್ರೆ ಬಂದ್ಬಿಡ್ತಾನೆ ಎಲ್ಲಿದ್ರುವೆ. ಚಿಕ್ಕಪ್ಪ, ಟೀ ರೆಡಿ ಆಗಿಲ್ವಾ?
ಹ್ಮ್ ಹ್ಮ್ ಹ್ಮ್
ಇದೇನಾ ಒಂದು? ಏ ಬಾರ, ರೆಡಿ ಆಯ್ತು. ಅಮ್ಮ ಮಾಡೈತೆ, ತಗೋಗು.
ಮಾತಾಡುವಾಗ ಅನ್ಸ್ಕೊಳ್ಳೋದು ಮಖದಲ್ಲಿ ನನಗೆ ಕೋಪ ಬರ್ತದೆ. ಹಂಗೆ ಕಣ ನೀ ಕಣ ಹೇಳ್ಸ್ಕೋಬೇಕು, ಯಾವ್ದು ಯಾವ್ದು ಇಲ್ಲ ಅದಿಲ್ಲ, ಯಾವ್ದಾದ್ರು ಬಿಡೋದು ಹೋಗಿ.
ಹೋಗ ತರ್ಲೆ, ಏನ್ ಮಹಾ ಇದು ಅಂತ ಮಾತಾಡುವೆ. ನನ್ ಮಗನ್ಗೂ
ಅಮ್ಮ ಮಗಳ ಜಗಳದ ಅಲ್ಲ, ಅಮ್ಮ ಮಗನ ಜಗಳದಲ್ಲಿ ನಾನ್ ಬೇಡ ಮೂರನೇವನು ಅಂತ ತಾತ ಅಲ್ವಾ ತಾತ?
ಗೊತ್ತಾಗ್ಬೇಕು ನನ್ ಮಗನ್ಗೆ. ಇಳಿಸ್ತಾನೆ ನಂಗೆ ಇಳಿಸ.
ಹೌದು ಹೌದು.
ಏನು ಮಾಡಿ
ಮನೇಲಿ ಗಲಾಟೆ ಮಾಡೋದು ಅಂತ ಅನ್ಸ್ತಾನೆ ನೀನು ಬಂದು.
ಹೇಳು, ಏನಂತೆ?
ಏನು ಮಾಡಿ ಅದಕ್ಕೆ ತಲೆ ಕೆಟ್ಟೋಗಿದೆ, ನಾವೇ ಸಮಾಧಾನ ಆಗಬೇಕು. ನಿಮ್ಮ ಅಮ್ಮನ ನಿಮ್ಮ ಅಮ್ಮನಿಗೆ ಅಷ್ಟು ಬುದ್ಧಿ ಹೇಳ್ತೀನಿ, ಜಾಸ್ತಿ ಅವನು ಹೆಂಗಾರ ಮಾತಾಡ್ಕೊಳ್ಳಿ,
ಹೋಗ್ಲಿ ಬಿಡ್ತತ್ತ. ಓ
ಮತ್ತಿನ್ನಮ್ಮ ಉಪ್ಪಿಟ್ಟಮ್ಮ ಉಪ್ಪಿಟ್ಟು
ಹಾ
ಹೋಗ್ಲಿ ಅನ್ಸಿ ಸಮಾಧಾನ
ತುಮ್ಮ ಉಪ್ಪಿಟ್ಟು ತಿನ್ನು.
ಹಾ ಅಮ್ಮ ತಿಂದಾಯ್ತು ಹೋಗು.
ಸಮಾಧಾನ ಮಾಡ್ಕೋ.
ಒಂಚೂರು
ಏಯ್
ಒಂಚೂರು ಒಂದ್ ಮಾಲ್ ಒಂದ್ ಮಾಲ್
ಇಲ್ಲಿ ನಮ್ ಜೋಡಿ ಅಕ್ಕಿಗಳಿಲ್ಲೇ ಇಬ್ರು. ಪರವಾಗಿಲ್ಲ, ನಮ್ಮಮ್ಮ ಈ ಕ್ಯಾಮ್ರಾ ವಿಡಿಯೋಗ್ ಬತ್ತೈತೆ.
ಅದೇನಾರು ಹೊರಗಡೆಗೆ ಹಾಕ್ಬೇಕು ನೀನು.
ನೆಕ್ಸ್ಟು ನೆಕ್ಸ್ಟು ಒಂದು ಹಾಡಂತೂ ಹೇಳ್ಸೋದ್ ಗ್ಯಾರಂಟಿ ಫ್ರೆಂಡ್ಸ್. ಇನ್ನ ಯಾವ್ದಾದ್ರು ವಿಡಿಯೋಸ್ ಬೇಕಂತ ನೀವು ಕಮೆಂಟ್ ಮಾಡಿ, ಇನ್ನ ಚೆನ್ನಾಗಿ ಬರುತ್ತೆ ವಿಡಿಯೋಸ್ಗಳು. ನೆಕ್ಸ್ಟ್ ನಮ್ಮ ಅಮ್ಮಂದೆ ತೆಗಿಯೋದು, ತಾತನ ಕೈಲಿ ಒಂದು ಹಾಡು ಹೇಳ್ಸಿದೀನಿ.
ಹ್ಮ್.
ನೆಕ್ಸ್ಟ್ ಬರುತ್ತೆ ನೋಡಿ, ಭರ್ಜರಿ ಭರ್ಜರಿ ವಿಡಿಯೋಸ್ಗಳು ಬರ್ತವೆ.